ಮೋಟರ್ ವೆಹಿಕಲ್ ಇನ್ಸ್ಪೆಕ್ಟರ್ ಮತ್ತು AEE exams ಅಂದರೆ ಈ ಒಂದು ನೋಟಿಫಿಕೇಶನ್ಸ್ ಆಗಿ ಸುಮಾರು 2 ವರ್ಷ ಆಯಿತು. 2 ವರ್ಷದಿಂದ ಸ್ಟೂಡೆಂಟ್ಸು ಈ ಒಂದು ನೋಟಿಫಿಕೇಶನ್ ಆಗೋದೇ 5 ವರ್ಷ 10 ವರ್ಷಕ್ಕೆ ಒಂದ್ಸತಿ ನೋಟಿಫಿಕೇಶನ್ಸು. ಪ್ರತಿ ವರ್ಷ ನೋಟಿಫಿಕೇಶನ್ಸ್ ಆದರೆ ಮತ್ತೆ ಮತ್ತೆ ರೀ ಎಕ್ಸಾಮ್ಸು ಇಲ್ಲ ಏನೋ ಒಂದು ಎಕ್ಸಾಮ್ಸ್ ಕ್ಯಾನ್ಸಲ್ ಆದರೆ ಮತ್ತೆ ಎಕ್ಸಾಮ್ ಬರೆಯೋದಕ್ಕೆ ಓಕೆ ಅಂತ ಹೇಳ್ಬೋದು. ಆದರೆ ಇವ್ರು ನೋಟಿಫಿಕೇಶನ್ ಸರ್ಕಾರ ಮಾಡೋದೇ 5 ವರ್ಷ 10 ವರ್ಷಕ್ಕೆ ಒಂದ್ಸತಿ. ಅದರಲ್ಲೂ ಈ ಒಂದು KPSCಗೆ ಏನೋ ನೋಟಿಫಿಕೇಶನ್ಸ್ ಬಂತಂದರೆ ಆ ಪ್ರೋಸೆಸ್ ಮುಗಿಯೋದಕ್ಕೆ 5 ವರ್ಷ ತೊಗೊತಾರೆ. ಎಂಟೈರ್ ಲೈಫೇ ಇಲ್ಲಿ ವೇಸ್ಟ್ ಮಾಡ್ತಾರೆ. ಇಲ್ಲಿ ಸರ್ಕಾರ ಆಗಿರ್ಬೋದು, KPSC ಆಗಿರ್ಬೋದು. ಅಂಥದ್ರಲ್ಲಿ ಎಕ್ಸಾಮ್ಸ್ ಆಗಿರೋ ಎಕ್ಸಾಮ್ಸ್ನ ತಿರ್ಗಾ ಮತ್ತೆ ರೀ ನೋಟಿಫಿಕೇಶನ್ಸು, ರೀ ಎಕ್ಸಾಮ್ ಮಾಡಬೇಕು ಅಂತ ಸರ್ಕಾರ ನಿರ್ಧಾರ ಮಾಡಿತ್ತು. AEE ಮತ್ತು ಒಂದು ಮೋಟರ್ ವೆಹಿಕಲ್ ಇನ್ಸ್ಪೆಕ್ಟರ್ ಎರಡರದ್ದು ನಾವು ಕಂಟಿನ್ಯೂಸ್ ಆಗ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಸರ್ಗೆ ಮನವಿ ಮಾಡಿಕೊಂಡಾಗ ಅವರು ಪತ್ರ ಬರೆದಿದ್ರು ಚೀಫ್ ಸೆಕ್ರೆಟರಿ ಮೇಡಮ್ಗೆ ಮತ್ತು CM ಸರ್ಗೆ ಪತ್ರ ಬರೆದಿದ್ರು. ಈ ಒಂದು ಪತ್ರದಲ್ಲಿ CM sir ಅದು ಅಕ್ಸೆಪ್ಟ್ ಮಾಡಿಕೊಂಡು ಮತ್ತೆ ಕಂಟಿನ್ಯೂಷನ್ ಮಾಡಿ ಅಂತೇಳಿ ಲೆಟ್ರ್ ಬರೆದಿದ್ದಾರೆ. ಆ ಲೆಟ್ರಿಗೆ KPSC commissions ಒಂದು ಸ್ವಲ್ಪ ಆದರೂ ಗೌರವ ಕೊಟ್ಟಿಲ್ಲ ಮತ್ತು ಅದು ಕಂಟಿನ್ಯೂಷನ್ಸ್ಗೆ ತಗೊಂಡಿಲ್ಲ. ಎಲ್ಲರೂ ಆಲ್ಮೋಸ್ಟ್ KPSC members ಏನಿದ್ದಾರೆ ಅಂತಂದರೆ ಯಾವ್ದು ಕರಪ್ಷನ್ ಆಗಿರುತ್ತೆ ಅದನ್ನ ಇವರು ರೀ ನೋಟಿಫಿಕೇಶನ್ಸ್ ಮಾಡಲ್ಲ. ಇವ್ರಿಗೆ ಬೇಕಾಗಿದ್ದವರಿಗೆ ಜಾಬ್ ಮಾಡ್ಕೊಂಡಾಗ ಅವಾಗೇನು ರೀ ನೋಟಿಫಿಕೇಶನ್ಸ್ ಬೇಡ, ರೀ ಎಕ್ಸಾಮ್ಸ್ ಬೇಡ. ಇವರಿಗೆ ಯಾರಾದರೂ ಜೆನ್ಯೂನ್ ಆಗಿ ಪಾಸ್ ಆಗಿದ್ದಂಥ ನೋಟಿಫಿಕೇಶನ್ಸು ಇಲ್ಲ ಅದರಲ್ಲಿ ಏನು ಇವ್ರದ್ದು ಕೈವಾಡ ಇಲ್ಲ ಅಂದಿದ್ದು ಇವ್ರಿಗೆ ಬೇಗ ಇವ್ರಿಗೆ ಮನ್ಸೇ ಇರಲ್ಲ ಮೂವ್ ಮಾಡೋದಕ್ಕೆ. ಅಂಥದ್ರಲ್ಲಿ ಮೋಟರ್ ವೆಹಿಕಲ್ ಇನ್ಸ್ಪೆಕ್ಟ್ರಲ್ಲೂ ಅಷ್ಟೇ, ಇವರು ಏನಪ್ಪಾ ಅಂದ್ರೆ ಮತ್ತೆ ರೀ ನೋಟಿಫಿಕೇಶನ್ಸ್ ಮಾಡಬೇಕು ಅಂತ ಹೇಳ್ಬಿಟ್ಟು ಸರ್ಕಾರ ಕೇಳ್ತಿದ್ದಾರೆ. ಅಂದರೆ ನಾನು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಗೆ ಇವತ್ತು ಅಂದರೆ ಇನ್ನು ಮುಂದೆ ನೆಕ್ಸ್ಟ್ ಕ್ಯಾಬಿನೆಟ್ಟಲ್ಲಿ ಈ ಒಂದು motor vehicle inspector AEE continuations ಮಾಡಲೇಬೇಕು ಅಂತ ಎಲ್ಲ ಸ್ಟೂಡೆಂಟ್ಸ್. ಯಾಕೆಂದರೆ ಮತ್ತೆ ಮತ್ತೆ ಎಕ್ಸಾಮ್ ಬರೆಯೋದಕ್ಕೂ ಆಗಲ್ಲ. ಈಗ ಆಲ್ರೆಡಿ ಪಾಪ ತುಂಬ ಚೆನ್ನಾಗಿ ಬರ್ದು ಎಕ್ಸಾಮ್ ಬರೆದು ಸ್ಕೋರ್ ಆಗಿರೋ ಅಂಥವ್ರದ್ದು ಎಷ್ಟೋ ಕಡೆ ಎಲ್ಲ ಪೋಲ್ ಹಾಕೊಂಡು ಟಾಪ್ ಸ್ಕೋರ್ ಆಗಿರೋ ಅಂಥವ್ರು ತುಂಬ ವೆಯ್ಟ್ ಅಂದರೆ ರಿಸಲ್ಟ್ಸ್ ಬಿಡಲಿ ಅಂತ ಕಾಯ್ತಾ ಇದ್ದಾರೆ. ಅದರಲ್ಲಿ ಎಷ್ಟೋ ಜನ ದಲಿತ ವಿದ್ಯಾರ್ಥಿಗಳು, ಒಳ ಮೀಸಲಾತಿ ಅಂತ ಏನು ಹೇಳ್ತೀರಲ್ಲ ಅದು ದಲಿತ ವಿದ್ಯಾರ್ಥಿಗಳು ಎಷ್ಟೋ ಜನ ಫೋನ್ ಮಾಡಿ ನಾನು ಸೂಸೈಡ್ ಮಾಡ್ಕೊತೀನಿ ಅಂತ ಹೇಳ್ತಿದ್ದಾರೆ. ಅವರಿಗೆಲ್ಲ ಏನು ಉತ್ತರ ಕೊಡ್ತೀರಾ ಅಂತ ಗೊತ್ತಾಗ್ತಾ ಇಲ್ಲ. ನಾನಿವತ್ತು ಚೀಫ್ ಸೆಕ್ರೆಟರಿ ಮೇಡಮ್ ಹತ್ರ ಹೋಗಿ ಮಾತಾಡಿದಾಗ ಒಂದು ಸ್ವಲ್ಪ ಏನೋ ನೆಗೆಟಿವ್ ಅಂದರೆ ಈ ಒಂದು ರೀ ನೋಟಿಫಿಕೇಶನ್ಸೇ ಮಾಡಬೇಕು ಅನ್ನೋ ಥರ ಹೇಳ್ತಿದ್ರು. ಬಟ್ ಆದರೆ ನಾನು ಚೀಫ್ ಸೆಕ್ರೆಟರಿ ಮೇಡಮ್ ಆಗಿರ್ಬೋದು, ಎಲ್ಲ ಸಚಿವರಾಗಿರ್ಬೋದು, ಈ ಒಂದು ನೋಟಿಫಿಕೇಶನ್ಸು ಅಂಟಿಲ್ ರಿಸಲ್ಟ್ಸ್ ಬರೋ ತನಕ ನಾವು ಫೈಟ್ ಮಾಡೇ ಮಾಡ್ತೀವಿ, ಯಾವುದೇ ಕಾರಣಕ್ಕೂ ಬಿಡಲ್ಲ. ಅದೆಂಥ ಹೋರಾಟ ಆದರೂ ಪರವಾಗಿಲ್ಲ, ಅನಿರ್ದಿಷ್ಟಾವಧಿ ಹೋರಾಟ ಮಾಡ್ತೀವಿ. ಯಾವುದೇ ಸಚಿವರು ಆಪೋಸ್ ಮಾಡಿದ್ರೆ ಅವ್ರ ವಿರುದ್ಧ ನಾವು ಹೋರಾಟ ಮಾಡ್ತೀವಿ. ಯಾಕೆ ಅಂತಂದರೆ ಇದು ಪರ್ಸ್ನಲ್ ಇಂಟ್ರೆಸ್ಟ್ ಅನ್ನೋದಕ್ಕಿಂತ ಸೊಸೈಟಿ ಇನ್ನು ಸ್ಟೂಡೆಂಟ್ಸು ಒಬ್ಬರು ವಿದ್ಯಾರ್ಥಿ ಸೆಲೆಕ್ಟ್ ಆಗಿ ಮತ್ತೆ ಮತ್ತೆ ಅವರೇ ಸೆಲೆಕ್ಟ್ ಆಗ್ತೀನಿ ಅಂತ ಯಾವುದೇ ಏನು ಇದಿರಲ್ಲ. ಅಂದರೆ ನೀವೇನು ಬಾಂಡ್ ಪೇಪರಲ್ಲಿ ಬರ್ದ್ಕೊಡೋಕ್ಕಾಗಲ್ಲ. ಈ ಸತಿ ಎಕ್ಸಾಮ್ ಕ್ವಶನ್ ಪೇಪರ್ ಮ್ಯಾಟ್ರ್ ಆಗುತ್ತೆ, ಮತ್ತು ಅದು ಪ್ರಿಪ್ರೇಷನ್ ಮ್ಯಾಟ್ರ್ ಆಗುತ್ತೆ. ಅಷ್ಟು ಈಸಿ ಇಲ್ಲ ಒಂದು ಸತಿ ಪಾಸ್ ಆದವ್ರು ಇನ್ನೊಂದು ಸತಿ ಪಾಸ್ ಆಗಬೇಕು ಅಂತೇಳಿ, ಅದು ಅಷ್ಟು ಟಫ್ ಇರುತ್ತೆ ಈ ಒಂದು ಎಕ್ಸಾಮ್ಸ್ ಯಾವುದೇ ಕಾರಣಕ್ಕೂ. ಯಾಕೆ ನೀವು ಬೇರೆ ಬೇರೆ ಎಕ್ಸಾಮ್ಸಲ್ಲಿ ಎಷ್ಟೊಂದು ಮಿಸ್ಟೇಕ್ಸ್ ಆಗಿತ್ತು, KAS exams ಯಾಕೆ ನೋಟಿಫಿಕೇಶನ್ಸ್ ಮಾಡಿಲ್ಲ? ಅದನ್ನ ಮಾಡಬೇಕಾಯ್ತು.
ರೀನೋಟಿಫಿಕೇಶನ್ಸ್ ಅದ್ರಲ್ಲಿ ಅನ್ಯಾಯ ಆಗ್ತಾ ಇಲ್ವಾ ನಿಮಗೆ? ನಿಮಗೆ ಬೇಕಾಗಿರೋಂಥದ್ದು ನೀವು ಮಾರ್ಕೊಂಬಿಡಿ ಸೀಟ್ನ. ಈ ಕಡೆ KPSC ಜೊತೆ ಸರ್ಕಾರಂದು ಇನ್ವಾಲ್ವ್ಮೆಂಟ್ ಇರಲಿ. ಈ ಒಂದು ಮೋಟರ್ ವೆಹಿಕಲ್ ಇನ್ಸ್ಪೆಕ್ಟರ್ ಮಾತ್ರ ಯಾವುದೇ ಕಾರಣಕ್ಕೂ ಕಂಟಿನ್ಯೂಷನ್ಸ್ ಆಗೋದು ಬೇಡ. ಯಾವ ನ್ಯಾಯ ಇದು? ಇದನ್ನ ನಾವು ಅನಿರ್ದಿಷ್ಟಾವಧಿ ಹೋರಾಟ ಮಾಡ್ತೀವಿ, ಯಾವುದೇ ಕಾರಣಕ್ಕೂ ಬಿಡಲ್ಲ. 27ನೇ ತಾರೀಕು ಏನು ಕ್ಯಾಬಿನೆಟ್ ಇದೆ, ನಾವು ನೆಕ್ಸ್ಟ್ ಅದ್ರ ನೆಕ್ಸ್ಟ್ ಒಂದು 3 ಡೇಸ್ ಆದಮೇಲೆ ನೆಕ್ಸ್ಟ್ ಮಂಡೇ ನಾವು ಹೋರಾಟ ಮಾಡ್ತೀವಿ. ಅದಾದಮೇಲೆ ಇದೇ ವಾರ ಸಂಡೇ ನಾವೇನಪ್ಪ ಅಂದರೆ RPC ಲೇಔಟಲ್ಲಿ ಒಂದು ಚರ್ಚೆ ಮಾಡೋದಕ್ಕೆ ಒಂದು ಮೀಟಿಂಗ್ ಕರೆದಿದ್ದೀವಿ. ಎಲ್ಲ ಮೋಟರ್ ವೆಹಿಕಲ್ ಇನ್ಸ್ಪೆಕ್ಟರ್ ಆಸ್ಪಿರೆಂಟ್ಸು ಮತ್ತು AEE aspirants ಎಲ್ಲರೂ ಬಂದು ಈ ಒಂದು ಚರ್ಚೆ ಮಾಡೋಣ. ಯಾವುದೇ ಕಾರಣಕ್ಕೂ ಬಿಡೋದು ಬೇಡ. ಅದೆಂಥ ಹೋರಾಟ ಆದರೂ ಪರವಾಗಿಲ್ಲ, ಕಾನೂನು ರೀತಿ ಆದರೂ ಹೋರಾಟ ಮಾಡೋಣ. ಮತ್ತು ಈ ಒಂದು ಪ್ರೊಟೆಸ್ಟ್ ಅದು ಅನಿರ್ದಿಷ್ಟಾವಧಿ ಹೋರಾಟ ಮಾಡೋಣ. ಇಲ್ಲಿವರೆಗೂ ಸರ್ಕಾರದಲ್ಲಿ ನಾವು ಎಲ್ಲ ರೀತಿಯೂ ಪ್ರಯತ್ನ ಮಾಡಿದೀವಿ, ಕೊಟ್ಟಿದ್ದೀವಿ ಮನವಿ, ಇಲ್ಲಿ ತನಕ ಪಾಸಿಟಿವ್ ರೆಸ್ಪಾನ್ಸ್ ಇದ್ದು. ಇವತ್ತು ಚೀಫ್ ಸೆಕ್ರೆಟರಿ ಮೇಡಮ್ ನೋಡಿದ್ರೆ ಒಂಥರ ಅಡ್ಗೋಡೆ ಮೇಲೆ ದೀಪ ಇಟ್ಟಂಗೆ ಹೇಳ್ತಿದ್ದಾರೆ. ಬಟ್ ಯಾವುದೇ ಕಾರಣಕ್ಕೂ ಈ ಒಂದು ನೋಟಿಫಿಕೇಶನ್ಸು ನ್ಯಾಯವಾಗಿ ಯಾರು ಕಷ್ಟಪಟ್ಟು ಹೋಗಿ ಪಾಸ್ ಆಗಿದ್ದಾರೆ ಅವರಿಗೆ ಈ ಒಂದು ನೋಟಿಫಿಕೇಶನ್ಸ್, ಈ ಹುದ್ದೆ ಸಿಗಲೇಬೇಕು ಅಂತೇಳಿ ಈ ಒಂದು ಹೋರಾಟ ಮಾಡ್ತಾ ಇರೋದು. ಎಲ್ಲ ವಿದ್ಯಾರ್ಥಿಗಳು ಇದೇ ಭಾನುವಾರ ಸಂಡೇ ಒಂದು RPC ಲೇಔಟಲ್ಲಿ ನೀವು ಬನ್ನಿ, ಒಂದು ಮೀಟಿಂಗ್ ಅರೇಂಜ್ ಮಾಡೋಣ. ಅದಾದ್ಮೇಲೆ ನಂತರ ಏನು ಮಾಡಬೇಕು ಅಂತೇಳಿ ಡಿಸೈಡ್ ಮಾಡೋಣ. ಯಾವುದೇ ಕಾರಣಕ್ಕೂ ಅದು ಏನಾದರೂ ಆಗಲಿ, ಯಾವುದೇ ಕಾರಣಕ್ಕೂ ಈ ಒಂದು ಎಕ್ಸಾಮ್ಸ್ನ ಕಂಟಿನ್ಯೂಷನ್ಸೇ ಮಾಡಬೇಕು ಅಂತ ಹೇಳಿ ಎಲ್ಲ ವಿದ್ಯಾರ್ಥಿಗಳು ಒಳ್ಳೇದಾಗಲಿ. Thank you, ನಮಸ್ಕಾರ.